ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋ ಬಂದುಬಿಟ್ಟು ಮಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ನಾವು ಮದುವೆ ಶಾಪಿಂಗ್ ಅಂತ ದಾವಣಗೆರೆಗೆ B S Channabasappa and sons ಅಂಗಡಿಗೆ ಬಂದಿದ್ದೀವಿ. ದೀಪಾವಳಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇದೆ. ಈ ರಶಲ್ಲಿ ನಾವು ಕೂಡ ಹೇಗಪ್ಪ ಸೀರೆಗಳನ್ನ ತಗೊಳ್ಳೋದು, ಇಷ್ಟೊಂದು ರಶ್ ಇದೆ ಅಂತ ಅಂದ್ಕೊಂಡು ಹಾಗೆ ಅದರಲ್ಲೇ ಒಳಗಡೆ ಬಂದ್ವಿ. ನಾವು ಫಸ್ಟ್ ಹೋಗಿದ್ದು ರೇಷ್ಮೆ ಸೀರೆ ಸೆಕ್ಷನಿಗೆ. ಫಸ್ಟು ಮದುವೆ ಹೆಣ್ಣಿಗೆ ರೇಷ್ಮೆ ಸೀರೆನ ತೊಗೊಳೋಣ ಅಂತ ಬಂದುಬಿಟ್ಟು ರೇಷ್ಮೆ ಸೀರೆ ಸೆಕ್ಷನ್ಗೆ ಬಂದಿದ್ದೀವಿ. ಸೊ ಇದರಲ್ಲಿ ಒಂದು ಎರಡು ಸೀರೆ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಹಾಗೆ ಫೈನಲ್ ಆಗಿ ಯಾವ್ದು ತೊಗೊಳ್ತೀರೋ ಅದನ್ನು ವೇರ್ ಮಾಡಿಸಿ ತೋರಿಸ್ತೀವಿ ಅಂತ ಹೇಳಿದರು. ಒಂದು ಸೆಲೆಕ್ಷನ್ ಮಾಡಿಕೊಂಡ್ರು. ಸೊ ಫೈನಲ್ ಆಗಿ ಈ ಸೀರೆ ಸೆಲೆಕ್ಟ್ ಆಯಿತು. ಸೊ ಇದನ್ನು ವೇರ್ ಮಾಡ್ತಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಈ ಸೀರೆನ ತೊಗೊಂಡ್ರು. ಸೊ ನೀವು ಕಮೆಂಟಲ್ಲಿ ತಿಳಿಸಿ ಹೇಗೆ ಕಾಣಿಸ್ತಿದೆ ಈ ಸೀರೆ ಅಂತ ಹೇಳಿ. ಸೊ ಇದು ರಿಸೆಪ್ಷನ್ಗೆ ಉಡ್ಸೋದಕ್ಕೆ ಇದನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಸೊ ಅದಾದ ನಂತರ ಧಾರೆ ಸೀರೆ ತೊಗೊಳೋದಕ್ಕಂತ ಇನ್ನೊಂದು ಸೆಕ್ಷನ್ಗೆ ಬಂದಿದ್ದೀವಿ. ಇಲ್ಲಿ ಇಷ್ಟಿಷ್ಟು ರೇಟು ಅಂತ ಹಾಕಿರ್ತಾರೆ. ಸೊ ಟೂ ತೌಸಂಡಿಂದ ತ್ರೀ ತೌಸಂಡು, ಫೋರ್ ತೌಸಂಡಿಂದ ಫೈವ್ ತೌಸಂಡು ಆ ಥರ ಇರುತ್ತೆ. ಸೊ ನಮಗೆ ಕಮ್ಮಿ ರೇಟಿನ ಬೇಕೋ ಜಾಸ್ತಿ ರೇಟಿನ ಬೇಕೋ ಅಂತ ನೋಡಿಬಿಟ್ಟು ಸೀರೆನ ತಗೊಳ್ಬೋದು. ಸೊ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಧಾರೆ ಸೀರೆ ಕೂಡ ತಗೊಂಡ್ವಿ. ಅದಾದ ನಂತರ ನಮಗೆ ತಗೊಳ್ಳೋದಕ್ಕೆ ಇನ್ನೊಂದು ಸೆಕ್ಷನ್ಗೆ ಹೋದ್ವಿ. ಸೊ ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಂದೇ ತೊಗೊಂಡ್ವಿ. So four thousand to five thousand ಆ ಥರ ಇರುತ್ತೆ ಅಲ್ವಾ, ಆ ರೇಟಲ್ಲಿ ನಮಗೆ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಅದಾದ ನಂತರ ಮತ್ತೆ ಕೊಡೋರಿಗೆ ತಗೊಳ್ಬೇಕು ಅಲ್ವಾ ಸೀರೆ. ಸೊ ಆ ಸೈಡ್ ಹೋದರೆ ಸಿಕ್ಕಾಪಟ್ಟೆ ಜನ ನೋಡಿ, ಎಷ್ಟು ಜನ ಇದ್ದಾರೆ. ಸೊ ಕಾಟನ್ ಸೀರೆಗಳೇ ಸಪ್ರೇಟ್ ಇದೆ, ಹಾಗೆ ಮೈಸೂರು ಸಿಲ್ಕ್ ಸ್ಯಾರೀಸೇ ಸಪ್ರೇಟ್ ಇದೆ, ಫ್ಯಾನ್ಸಿ ಸ್ಯಾರೀಸೇ ಸಪ್ರೇಟ್ ಇದೆ. ಸೊ ಅದರಲ್ಲಿ ನಾವು ನಾರ್ಮಲ್ ಸೀರೆಗಳನ್ನ ತೊಗೊಂಡ್ವಿ. ಸೊ ಎಲ್ಲ ಸೀರೆಗಳನ್ನೂ ತೊಗೊಂಡ್ಬಿಟ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಬಿಲ್ ಕೌಂಟರ್ ಹತ್ರನೂ ಕೂಡ ತುಂಬಾ ರಶ್ಶು, ಅಲ್ಲೂ ಕೂಡ ಕ್ಯೂ ನಿಂತ್ಕೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ನಮ್ಮ ಚಿತ್ರದುರ್ಗದ ಕಡೆ ಹೊರಟ್ವಿ. ಸೊ ಹೊರಡಬೇಕಾದ್ರೆ ರೋಡ್ ಸೈಡಲ್ಲಿ ಒಂದು ಹೋಟೆಲ್ ಸಿಕ್ತು. ಬೆಳಗ್ಗೆ ಊಟ ಮಾಡಿದವರು ಮತ್ತೆ ಊಟನೇ ಮಾಡಿರಲಿಲ್ಲ. ಸೊ ಅಷ್ಟು ರಶ್ ಇತ್ತು ಅಲ್ವಾ, ಆ ಅಂಗಡಿನಲ್ಲೇ ಟೈಮ್ ಆಗಿಬಿಡ್ತು, ಶಾಪಿಂಗ್ ಮಾಡೋದ್ರಲ್ಲೇ ಟೈಮ್ ಆಗಿತ್ತು. ಹಾಗಾಗಿ ಸಂಜೆ ಊರಿಗೆ ಹೋಗ್ತಾ ಇಲ್ಲಿ ರೋಡ್ ಸೈಡಲ್ಲಿ ನೋಡಿ ಈ ಗೋಲ್ಡನ್ ಪೋರ್ಕ್ ಅಂತ ಒಂದು ಹೋಟೆಲ್ ಕಾಣ್ತು. ಸೊ ಊಟ ಮಾಡೋಗೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಸೊ ಫೋಟೋಶೂಟ್ಗೆಲ್ಲ ಮಸ್ತಿದೆ, ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ, ಹಾಗೆ ಗಿಳಿಗಳಿದೆ, ಗ್ರೀನರಿ ಇದೆ. ಇಲ್ಲಿ ಫೋಟೋಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಫೋಟೋಸ್ ಎಲ್ಲ ತೊಗೊಂಡ್ಬಿಟ್ಟು ಒಳಗಡೆ ಹೋಗಿ ಫುಡ್ ಆರ್ಡರ್ ಮಾಡ್ಕೊಂಡ್ವಿ. ಫುಡ್ ಆರ್ಡರ್ ಮಾಡಿದ ತಕ್ಷಣ ತಂದು ಕೊಡಲಿಲ್ಲ. ಸೊ ಸಂಜೆ ಟೈಮು ಓಪನ್ ಆಗಿರೋದ್ರಿಂದ ಈ ಹೋಟೆಲು ಸ್ವಲ್ಪ ಲೇಟ್ ಆಯಿತು, ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಅವರು ತಂದುಕೊಡೋದಕ್ಕೆ ನಮಗೆ. ಸೊ ಅಲ್ಲಿವರೆಗೂ ನಾವು ಫೋಟೋಸ್ ಎಲ್ಲ ತಕ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಅದಾದ ನಂತರ ಊಟ ಕೂಡ ತಂದುಕೊಟ್ರು. ಸೊ ರೋಟಿ ಹೇಳಿದ್ವಿ, ರೋಟಿ ದಾಲ್ ಮತ್ತು ಪನ್ನೀರ್ ಮಸಾಲ ಎಲ್ಲ ಹೇಳಿದ್ವಿ. ಸೊ ಊಟ ಮಾಡ್ಕೊಂಡ್ಬಿಟ್ಟು ನಮ್ಮ ಚಿತ್ರದುರ್ಗದ ಕಡೆ ಹೊರಟ್ವಿ. ಸೊ ಮಂಡೇ ಮಿನಿ ವ್ಲಾಗು ಇಷ್ಟ ಆಗಿರುತ್ತೆ ನಿಮಗೆ. ಈ ಮಿನಿ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you for watching.